ನಮಸ್ಕಾರ ಭಕ್ತರೇ, ಇಂದು ನಾವು ಕೇಳಲಿರುವ ಪವಿತ್ರ ಕಥೆ ರಾಮ ಮತ್ತು ಹನುಮಂತನು ಸೇರಿ Someshwara ದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ ಅದ್ಭುತ ಘಟನೆ. Ramayana ಕಾಲದಲ್ಲಿ ರಾವಣನ ವಿರುದ್ಧ ಯುದ್ಧ ಮಾಡುವ ಮೊದಲು ರಾಮನು ಶಿವನ ಆಶೀರ್ವಾದವನ್ನು ಪಡೆಯಲು ನಿರ್ಧರಿಸಿದನು. ಶಿವನ ಕೃಪೆಯಿಲ್ಲದೆ ಈ ಮಹಾಯುದ್ಧದಲ್ಲಿ ಜಯ ಸಿಗದು ಎಂದು ರಾಮನು ಭಾವಿಸಿದನು. ಅದಕ್ಕಾಗಿ ರಾಮನು ಹನುಮಂತನನ್ನು ಕರೆದು ಹೇಳಿದನು, ಹನುಮಂತ, ನೀನು ಹಿಮಾಲಯಕ್ಕೆ ಹೋಗಿ ಅಲ್ಲಿರುವ ಪವಿತ್ರ ಶಿವಲಿಂಗವನ್ನು ತರಬೇಕು. ಹನುಮಂತನು ತಕ್ಷಣವೇ ರಾಮನ ಆದೇಶಕ್ಕೆ ಶಿರಸಾವಂದಿಸಿ ಮಹಾವೇಗದಿಂದ ಹಿಮಾಲಯದತ್ತ ಹಾರಿದನು. ಆದರೆ ಸಮಯ ಕಡಿಮೆಯಾಗುತ್ತಿತ್ತು. ಯುದ್ಧಕ್ಕೆ ಹೊರಡುವ ಶುಭ ಮುಹೂರ್ತ ಸಮೀಪಿಸುತ್ತಿತ್ತು. ರಾಮನು ಆತಂಕಗೊಂಡು ಹನುಮಂತ ಬರುವವರೆಗೆ ತಡವಾದರೆ ಪೂಜೆಯ ಸಮಯ ತಪ್ಪಿಬಿಡುತ್ತದೆ ಎಂದು ಯೋಚಿಸಿದನು. ಆ ಕ್ಷಣದಲ್ಲಿ ರಾಮನು ತನ್ನ ಬಾಣದಿಂದ ಭೂಮಿಯನ್ನು ಸ್ಪರ್ಶಿಸಿ ಸ್ವಯಂ ಶಿವಲಿಂಗವನ್ನು ಸೃಷ್ಟಿಸಿದನು. ಆ ದಿವ್ಯ ಲಿಂಗವನ್ನು Someshwara ಕ್ಷೇತ್ರದಲ್ಲಿ ಭಕ್ತಿಯಿಂದ ಪ್ರತಿಷ್ಠಾಪಿಸಿದನು. ಸ್ವಲ್ಪ ಸಮಯದ ನಂತರ ಹನುಮಂತನು ಹಿಮಾಲಯದಿಂದ ಶಿವಲಿಂಗವನ್ನು ಹೊತ್ತು ಬಂದನು. ಆದರೆ ರಾಮನು ಈಗಾಗಲೇ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದ್ದನ್ನು ನೋಡಿ ಹನುಮಂತನ ಮನಸ್ಸಿಗೆ ಅಪಾರ ದುಃಖವಾಯಿತು. ಪ್ರಭು, ನಾನು ತಡವಾಗಿ ಬಂದೇನಾ ಎಂದು ಕಣ್ಣೀರು ಹಾಕಿದನು. ರಾಮನು ನಗುತ್ತಾ ಹೇಳಿದನು, ಹನುಮಂತ, ನಿನ್ನ ಭಕ್ತಿ ಮತ್ತು ಸೇವೆ ನನ್ನ ಹೃದಯಕ್ಕೆ ಅಮೂಲ್ಯ. ನೀನು ತಂದ ಲಿಂಗವು ಪವಿತ್ರವೇ. ಅದಕ್ಕಾಗಿ ರಾಮನು ಹನುಮಂತನು ತಂದ ಲಿಂಗವನ್ನು ಅದೇ ಕ್ಷೇತ್ರದಲ್ಲಿ ಪ್ರತಿಷ್ಠಾಪಿಸಿದನು. ಈ ರೀತಿ Someshwara ಕ್ಷೇತ್ರದಲ್ಲಿ ರಾಮ ಮತ್ತು ಹನುಮಂತರಿಂದ ಎರಡು ಶಿವಲಿಂಗಗಳ ಪ್ರತಿಷ್ಠಾಪನೆ ನಡೆಯಿತು. ಇದು ನಮಗೆ ಹೇಳುವುದೇನು? ಭಕ್ತಿ, ವಿಧೇಯತೆ ಮತ್ತು ಸೇವಾಭಾವ ಇವುಗಳೇ ದೇವರ ಕೃಪೆಯನ್ನು ಪಡೆಯುವ ನಿಜವಾದ ಮಾರ್ಗ. ಇಂದಿಗೂ Someshwara ದಲ್ಲಿ ಭಕ್ತರು ರಾಮನ ಭಕ್ತಿಯನ್ನು, ಹನುಮಂತನ ಸೇವಾಭಾವವನ್ನು ಸ್ಮರಿಸಿ ಪೂಜೆ ಮಾಡುತ್ತಾರೆ. HarHarMahadev, ಜೈ ಶ್ರೀರಾಮ್, ಜೈ ಹನುಮಾನ್.